ಬದುಕಿರಲಿ ಜಿನರ ಶಾಸನ ಕೊನೆವರೆಗೆ, ಶುಭ ಭಾವನೆ ಮಾಡುವೆ ನಾ ಇರೋವರೆಗೆ.
ಭಗವಾನ್ ಶ್ರೀ 1008 ವರ್ಧಮಾನ ತೀರ್ಥಂಕರರ ಲಘು ಪಂಚಕಲ್ಯಾಣಕ ಮಹಾ ಮಹೋತ್ಸವ, ಶುಭಸ್ಥಾನ ಹಾಲಸಿರುಗುರ. ದಿನಾಂಕ 28-11-2025 ಶುಕ್ರವಾರದಿಂದ 30-11-2025 ರವಿವಾರದವರೆಗೆ. ಸಮಯ ಬೆಳಿಗ್ಗೆ 9ರಿಂದ ಸಂಜೆ 5ರವರೆಗೆ ಮತ್ತು ರಾತ್ರಿ 7ರಿಂದ 9ರವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಧರ್ಮಾತ್ಮರೇ, ಹಾಲಸಿರುಗೂರು ನಿವಾಸಿ ಶ್ರೀಮಾನ್ ಶ್ರೀಕಾಂತ ಮಲಗೌಡ ಪಾಟೀಲ್ ರವರ ಮನೆಯ ಮುಂಭಾಗ ನಿರ್ಮಿಸಿದ ನೂತನ ಚೈತ್ಯಾಲಯದ ಜಿನಬಿಂಬ ಮತ್ತು ಇನ್ನಿತರ 20 ಜಿನಬಿಂಬಗಳ ಪ್ರತಿಷ್ಠಾ ಮಹಾಮಹೋತ್ಸವ ನಡೆಯಲಿದ್ದು, ತಾವೆಲ್ಲ ಆಗಮಿಸಿ ಪೂಜೆಯಲ್ಲಿ ಪಾಲ್ಗೊಂಡು ಪುಣ್ಯಭಾಗಿಗಳಾಗಿರಿ ಎಂದು ವಿನಂತಿಸಿಕೊಳ್ಳುತ್ತೇವೆ. ಪುಣ್ಯ ಕಾರ್ಯಕ್ರಮಗಳು: ದಿನಾಂಕ 28-11-2025 ಶುಕ್ರವಾರ ಸಮಸ್ತ ಶ್ರಾವಕ ಶ್ರಾವಿಕೆಯರಿಂದ ಜಿನಾಭಿಷೇಕ ಮತ್ತು ಗರ್ಭ ಕಲ್ಯಾಣಕ ವಿಧಿಗಳು. ದಿನಾಂಕ 29-11-2025 ಶನಿವಾರ ಸಮಸ್ತ ಶ್ರಾವಕ ಶ್ರಾವಿಕೆಯರಿಂದ ಜಿನಾಭಿಷೇಕ, ಜನ್ಮ ಕಲ್ಯಾಣಕ ಮತ್ತು ದೀಕ್ಷಾ ಕಲ್ಯಾಣಕ ವಿಧಿಗಳು. ದಿನಾಂಕ 30-11-2025 ರವಿವಾರ ಸಮಸ್ತ ಶ್ರಾವಕ ಶ್ರಾವಿಕೆಯರಿಂದ ಜಿನಾಭಿಷೇಕ, ಕೇವಲ ಜ್ಞಾನ ಕಲ್ಯಾಣಕ ಮತ್ತು ಮೋಕ್ಷ ಕಲ್ಯಾಣಕ ವಿಧಿಗಳು. ಪೂಜೆಯ ನಿಯಮಗಳು. 1. ಜಿನೇಂದ್ರರ ಮೂರ್ತಿಯನ್ನು ಸ್ಪರ್ಶ ಅಂದರೆ ಮುಟ್ಟದಿರುವಂತಹ ಸ್ತ್ರೀ ಮತ್ತು ಪುರುಷರಿಗೆ ಅವಕಾಶ ಇರುವುದಿಲ್ಲ. 2. ಅನ್ಯಜಾತಿ ವಿವಾಹ ಆದವರು ಮತ್ತು ಅವರ ಮಕ್ಕಳು, ವ್ಯಸನಿಗಳು, ಅಂಗವಿಕಲರು, ಅಲ್ಪಾಂಗ, ಅಧಿಕಾಂಗ, ತೊನ್ನು ರೋಗಿಗಳಿಗೆ ಅವಕಾಶ ಇರುವುದಿಲ್ಲ. 3. ಬೆಳಿಗ್ಗೆ 9 ಗಂಟೆಯ ಒಳಗೆ ಮಡಿ ಉಟ್ಟು ಪೂಜಾ ಸ್ಥಳದಲ್ಲಿ ಹಾಜರಿದ್ದವರಿಗೆ ಮಾತ್ರ ಇಂದ್ರಪದ, ಇಂದ್ರಾಣಿ ಪದ, ಕಿರೀಟ, ಹಾರ, ಪ್ಲೇಟ್ ಒರೆಸುವ ವಸ್ತ್ರ, ಅಭಿಷೇಕದ ದ್ರವ್ಯಗಳು ಆದಿ ಕೊಡಲಾಗುತ್ತದೆ. ಒಂದು ನಿಮಿಷ ತಡವಾದರೂ ಕೂಡ ಈ ಯಾವ ವಸ್ತುಗಳನ್ನು ಕೊಡುವುದಿಲ್ಲ. 4. ಮಡಿ ಉಟ್ಟು ಗಾಡಿಯಲ್ಲಿ ಬರಬಾರದು. 5. ದೂರದ ಊರಿನವರು ಹಿಂದಿನ ದಿನವೇ ಬಂದು ಮಡಿ ಹಾಕಿ ಹೋಗಬೇಕು. ತಕ್ಷಣವೇ ಬಂದವರು ಹಸಿ ಮಡಿ ಮಾಡಿ ಹಿಂಡಿ ಉಡಬೇಕಾಗುತ್ತದೆ. 6. ಅಭಿಷೇಕಕ್ಕೆ ಶುದ್ಧ ಪ್ರಾಸುಕ ದ್ರವ್ಯಗಳಾದ ಹಾಲು, ಮೊಸರು, ತುಪ್ಪ, ನೀರು, ಕಬ್ಬಿನ ರಸ, ಹಣ್ಣಿನ ರಸ, ಅಷ್ಟಗಂಧ ಎಲ್ಲ ವಸ್ತು ಇಲ್ಲಿಯೇ ಕೊಡುತ್ತೇವೆ. ನೀವು ತರಬೇಡಿ, ಶುದ್ಧತೆ ಉಳಿಯುವುದಿಲ್ಲ. 7. 3 ದಿನದಲ್ಲಿ ಒಟ್ಟು 300 ಅಡುಗೆಗಳಿಗೆ ಬೇಕಾದಷ್ಟು ಅಕ್ಕಿ, ಹೂವು, ಹಣ್ಣು, ಅಷ್ಟದ್ರವ್ಯಾರ್ಚನೆ ಸಾಮಗ್ರಿ ತಮ್ಮ ಶಕ್ತಿ ಭಕ್ತಿಗೆ ಅನುಸರಿಸಿ ತನ್ನಿರಿ. ಬಟ್ಟೆ ಅಂದರೆ ಅರಿವಿ ಚೀಲದಲ್ಲಿ ತರಬೇಡಿ, ಮಡಿ ಉಳಿಯುವುದಿಲ್ಲ. 8. ಅಷ್ಟಕ ಮಾಡಿದ ಪ್ಲೇಟ್ ಕೈ ಒರೆಸಲು ಬಟ್ಟೆ ತರಬೇಡಿ, ಇಲ್ಲಿಯೇ ಮಡಿ ಬಟ್ಟೆ ಒಣಗಿಸಿ ಕೊಡುತ್ತೇವೆ. 9. ಗಾಡಿಗಳ ಕೀ ಬಂಚ್, ಪರ್ಸ್ ಆದಿ ಜೇಬಿಗೆ ಹಾಕಿಕೊಂಡು ಬರಬೇಡಿ, ಅದರಲ್ಲಿ ಅನೇಕ ಚರ್ಮದವು ಇರುತ್ತವೆ. 10. ಕೈ, ಕಾಲು, ಸೊಂಟ, ಕುತ್ತಿಗೆಗೆ ದಾರ, ತಾಯ್ತ, ಬೂದಿ, ಕೂದೇವತೆಗಳ ಚಿತ್ರ, ಸರಗಳು ಮತ್ತು ಕೈಗಳಲ್ಲಿ ಕೂದೇವತೆಗಳ ಹಚ್ಚೆ ಚಿತ್ರ ಬಿಡಿಸಿಕೊಂಡವರಿಗೆ ಅವಕಾಶ ಇಲ್ಲ. 11. ಉಗುರು ಬಣ್ಣ, ಲಿಪ್ಸ್ಟಿಕ್, ಸೆಂಟ್ ಹಾಕಿಕೊಂಡವರಿಗೆ ಮತ್ತು ಉದ್ದ ಉದ್ದ ಉಗುರು ಬಿಟ್ಟವರಿಗೆ ಅವಕಾಶ ಇರುವುದಿಲ್ಲ. 12. ಮಡಿ ಉಟ್ಟ ನಂತರ ಬ್ಯಾಗ್, ಮ್ಯಾಟ್, ಕಿಟಕಿ ಬಾಗಿಲಿನ ಪರದೆ, ಪಾದರಕ್ಷೆ, ಚೀಲ, ಚಿಂದಿ ಬಟ್ಟೆ, ಎಂಜಲು, ಕಪ, ಸತ್ತ ಹುಳುಗಳು, ಇರುವೆ ಆದಿ ತುಳಿದರೆ ನಿಮ್ಮ ಮಡಿ ಹೋದ ಹಾಗೆಯೇ ಪುನಃ ಸ್ನಾನ ಮಾಡಿ ಬೇರೆ ಮಡಿ ಉಡಬೇಕಾಗುತ್ತದೆ. 13. ಸ್ನಾನ ಆದ ತಕ್ಷಣವೇ ಮಡಿ ಉಡಬೇಕು. ತಡವಾದರೆ ಜನಿವಾರ ಆದಿಗಳು ಒಣಗಿದರೆ ಪುನಃ ಹಸಿ ಮಾಡಿ ಮಡಿ ಉಡಬೇಕಾಗುತ್ತದೆ. 14. ಪುರುಷರಿಗೆ ರೆಡಿಮೇಡ್ ವಸ್ತ್ರ ಮಡಿ ನಡೆಯುವುದಿಲ್ಲ. 15. ಪುರುಷರಿಗೆ ಜನಿವಾರ ಇರಲೇಬೇಕು. 16. ಪೂಜೆಯ ಸಮಯ 9ರಿಂದ 1 ಮತ್ತು 2ರಿಂದ 5. ಏನನ್ನೂ ತಿನ್ನಬಾರದು, ಏನನ್ನೂ ಕುಡಿಯಬಾರದು. 17. ಅತಿ ಚಿಕ್ಕ ಮಕ್ಕಳು ಮತ್ತು ಅತಿ ವೃದ್ಧರಿಗೆ ಅವಕಾಶ ಇಲ್ಲ. 18. ಪೂಜೆ ಸಮಯದಲ್ಲಿ ಮೊಬೈಲ್ ಉಪಯೋಗಿಸುವಂತಿಲ್ಲ, ಭಗವಾನರ ಮುಂದೆ ನಿಯಮ ಕೊಡಲಾಗುತ್ತದೆ. 19. ಫೋಟೋ ಮತ್ತು ಶೂಟಿಂಗ್ಗಾಗಿ ಕೇವಲ ಎರಡು ಜನಕ್ಕೆ ಮಾತ್ರ ಮೊಬೈಲ್ ಹಿಡಿಯಲು ಅವಕಾಶ ಇದೆ, ಆದರೆ ಅವರೂ ಕೂಡ ಮೊಬೈಲ್ನಲ್ಲಿ ಮಾತನಾಡುವಂತಿಲ್ಲ. 20. ಕುರ್ಚಿ ಮೇಲೆ ಕುಳಿತು ಪೂಜೆ ಮಾಡಲು ಅವಕಾಶ ಇಲ್ಲ.
ಸೂಚನೆಗಳು: 1, ಸವಾಲು ಅಥವಾ ಹರಾಜು ಇರುವುದಿಲ್ಲ ಮತ್ತು ಯಾವುದೇ ರೀತಿಯ ಶುಲ್ಕ ಇಲ್ಲ. 2, ಇಂದ್ರ ಇಂದ್ರಾಣಿ ಪದವಿಗಳ ಚೀಟಿ ಹಾಕಲಾಗುವುದು. ನಿಮ್ಮ ಕೈಯಲ್ಲಿ ನೀವೇ ಚೀಟಿ ತೆಗೆಯಿರಿ, ಪುಣ್ಯ ಇದ್ದರೆ ನಿಮಗೆ ಸಿಗುತ್ತದೆ. 3, ಪ್ರತಿದಿನ ಜಿನೇಂದ್ರರ ಮೂರ್ತಿಯ ಅಭಿಷೇಕ ಇಲ್ಲದಂತಹ ಸ್ತ್ರೀ ಪುರುಷರಿಗೆ ಯಾವುದೇ ರೀತಿಯ ವ್ಯಾಖ್ಯಾನದ ಅವಕಾಶ ಇರುವುದಿಲ್ಲ. 4, ದಿನಾಂಕ 28 ಮತ್ತು 29ರಂದು ಮಾತ್ರ ರಾತ್ರಿ 7ರಿಂದ 9ರವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರುತ್ತವೆ. 5, ಪೂಜೆಯಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬರಿಗೂ ಬೆಳಿಗ್ಗೆ 7:30, ಮಧ್ಯಾಹ್ನ 1 ಗಂಟೆಗೆ ಮತ್ತೆ ಸಂಜೆ 5 ಗಂಟೆಗೆ ಶುದ್ಧ ಪ್ರಾಸುಕ ಮಡಿ ಅಡಿಗೆ ಮಾಡಿಸಿ ಸ್ವಚ್ಛ ಸ್ಥಳದಲ್ಲಿ ಕೊಡಲಾಗುತ್ತದೆ. ಅಲ್ಲಿ ಸಾರ್ವಜನಿಕರ ಸಂಪರ್ಕ ಇರುವುದಿಲ್ಲ. ಆದ್ದರಿಂದ ವ್ರತಿಕರು ಕೂಡ ಭಾಗವಹಿಸಬಹುದು. 6, ದೂರದ ಊರಿನಿಂದ ಆಗಮಿಸಿ ಪೂಜೆಯಲ್ಲಿ ಪಾಲ್ಗೊಂಡವರಿಗೆ ಮಾತ್ರ ರಾತ್ರಿ ಮಲಗಲು ಹಾಸಿಗೆ, ದಿಂಬು, ಸ್ನಾನಕ್ಕೆ ಬಿಸಿನೀರು ಆದಿ ಎಲ್ಲ ರೀತಿಯ ವ್ಯವಸ್ಥೆ ಮಾಡಲಾಗಿದೆ. 7, ಅಷ್ಟಕುಮಾರಿಕೆಯರು ಮತ್ತು 56 ಕುಮಾರಿಕೆಯರಿಗೆ ಸೀರೆ ಇಲ್ಲಿಯೇ ವಿತರಿಸಲಾಗುವುದು. 8, ಪ್ರತಿಯೊಬ್ಬರಿಗೂ ಕಿರೀಟ, ಹಾರ ಇಲ್ಲಿಯೇ ವಿತರಿಸಲಾಗುವುದು. 9, ದಿನಾಂಕ 15-11-2025ರ ಒಳಗಡೆ ತಮ್ಮ ಹೆಸರನ್ನು ಈ ನಂಬರ್ಗಳಿಗೆ ತಿಳಿಸಿ ನಿಮ್ಮ ಸ್ಥಳ ಕಾಯ್ದಿರಿಸಿರಿ. 9916486308, ರೂಪಾ ಪಾಟೀಲ್ ಸೌದತ್ತಿ ಅಥವಾ 9036934755, ದೀಪಾ ಕುಗ್ಗೆ ಭಾವಂ ಸೌದತ್ತಿ. ಪ್ರತಿಷ್ಠಾಚಾರ್ಯರು ಪುರೋಹಿತ ರತ್ನ ವಾಣಿಭೂಷಣ ಶ್ರೀ ಅನಿಲ ಉಪಾಧ್ಯಾಯ ಪಂಡಿತರು ಟಕ್ಕಳಿಕೆ. ಸಹ ಪ್ರತಿಷ್ಠಾಚಾರ್ಯರು ಮತ್ತು ವಿಧಾನಾಚಾರ್ಯರು ಶ್ರೀ ವಿಜಯ ಉಪಾಧ್ಯಾಯ ಕಡಹಟ್ಟಿ. ಸಂಗೀತಗಾರರು ನಾದ ವಿಶಾರದ ಶ್ರೀ ವಿದ್ಯಾಸಾಗರ ಬಡಬಡೆ ಅಕ್ಕಿವಾಟ. ತಮ್ಮ ಆಗಮನಾಭಿಲಾಷಿಗಳು ಶ್ರೀಮಾನ್ ಶ್ರೀಕಾಂತ ಪಾಟೀಲ್ ರವರ ಪರಿವಾರ, ಬಿಪಿನ್ ಭಗವಂತ ಕೊಳಸೆ ರವರ ಪರಿವಾರ ಮತ್ತು ಶ್ರೀ ವಿದ್ಯಾಭೂಷಣ ಮಹಾರಾಜರ ಸಮಸ್ತ ಶಿಷ್ಯವರ್ಗದವರು. ಸಮವಸ್ತ್ರಗಳ ಚಿತ್ರ ಕೆಳಗೆ ಹಾಕಲಾಗಿದೆ. ಪುರುಷರಿಗೆ ಪ್ರತಿದಿನ ಕೇಸರಿ ಅಥವಾ ಬಿಳಿ ವಸ್ತ್ರ, ಸ್ತ್ರೀಯರಿಗೆ 28 ತಾರೀಕು ಮತ್ತು 30 ತಾರೀಕಿಗೆ ಬಿಳಿ ಸೀರೆ, 29 ತಾರೀಕಿಗೆ ಕೆಂಪು ಮಿಶ್ರಿತ ಸೀರೆ. ಅವುಗಳ ಚಿತ್ರ ಕೆಳಗಿನಂತೆ ಇವೆ, ಫೋಟೋ ನೋಡಿಕೊಳ್ಳಿರಿ. ಕೆಳಗೆ ನಕ್ಷೆಯನ್ನು ಹಾಕಲಾಗಿದೆ, ಅದನ್ನು ನೋಡಿಕೊಳ್ಳಿರಿ. ಈ ಎಲ್ಲಾ ಕಾರ್ಯಕ್ರಮಗಳು ಶ್ರೀ ವಿದ್ಯಾಭೂಷಣ ಮಹಾರಾಜರ ನೇತೃತ್ವದಲ್ಲಿ ನಡೆಸಲಾಗುವುದು.
Vidyabhushan Maharaj app download ಮಾಡಿಕೊಳ್ಳಲು ಚಿತ್ರದಲ್ಲಿ ತೋರಿಸಲಾದ QR ಕೋಡ್ ಅನ್ನು ಸ್ಕ್ಯಾನ್ ಮಾಡಿ ಡೌನ್ಲೋಡ್ ಮಾಡಿಕೊಳ್ಳಿ ಹಾಗೂ ಜೈನ ಶಾಸ್ತ್ರಗಳನ್ನು ಪರಮಪೂಜ್ಯ ವಿದ್ಯಾಭೂಷಣ್ ಮುನಿ ಮಹಾರಾಜರ ಸ್ವರದಲ್ಲಿ ಕೇಳಿ ತಿಳಿದುಕೊಳ್ಳಿ.
ಹಾಗೂ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.